ನಮಸ್ಕಾರ, sandeep kumar hiremath. 786 ನೋಟುಗಳು, 456 ನೋಟುಗಳು, 369 ನೋಟುಗಳು, 111, 222, 333, 444, 555, 666, 777, 888, 999 ನೋಟುಗಳು, ಮತ್ತು ಓಲ್ಡ್ ಕಾಯಿನ್ಸು, ಓಲ್ಡ್ ನೋಟುಗಳು ಅಲ್ವಾ, ಇವೆಲ್ಲ ಇದ್ದರೆ ನೀವು ಅನುಕೂಲ ಇದ್ದವರು ಈ ಪರಿಹಾರಗಳು ಮಾಡ್ಕೊಳ್ಳಿ. ಅನುಕೂಲ ಇದ್ದವರು ತಮಿಳುನಾಡು ರತ್ನಮಂಗಳಂ, ವಂಡಲೂರು, ಚೆನ್ನೈಯಿಂದ ಸುಮಾರು ಒಂದು 45 ಕಿಲೋಮೀಟ್ರ್ ದೂರದಲ್ಲಿ ಬರುತ್ತೆ ವಂಡಲೂರು. ವಂಡಲೂರು ಲಕ್ಷ್ಮೀ ಕುಬೇರ ದೇವಸ್ಥಾನ, ದುಡ್ಡಿನ ಮಂದಿರ ಅಂತ ಕರೀತಾರೆ. ಈ ಒಂದು ಕ್ಷೇತ್ರಕ್ಕೆ ಅನುಕೂಲ ಇದ್ದವರು ಹೋಗಿ ಬನ್ನಿ. ಯಾವಾಗ ಹೋಗಿ ಬರಬೇಕು? ವರಮಹಾಲಕ್ಷ್ಮಿ ಹಬ್ಬದ ದಿನ ಅಥವಾ ದೀಪಾವಳಿ ಅಮಾವಾಸ್ಯೆ ದಿನ ಈ ಕ್ಷೇತ್ರಕ್ಕೆ ದರ್ಶನ ಮಾಡಿ. ಆ ಎಲ್ಲ ನೋಟುಗಳು ಕೈನಲ್ಲಿಟ್ಕೊಂಡು, ಯಾಕೆಂದರೆ ದುಡ್ಡು ಕೂಡ ದೇವರು ಯಾರಪ್ಪ ಕಲಿಯುಗದಲ್ಲಿ ಅಂದರೆ ಲಕ್ಷ್ಮೀನಾರಾಯಣ ಕುಬೇರ, ಅದರದ್ದೇ ನಿಮಗೆ ದಾರಿ ತೋರಿಸ್ತಿದ್ದೀನಿ. ಅನುಕೂಲ ಇದ್ದವರು ಈ ಕ್ಷೇತ್ರಕ್ಕೆ ಹೋಗಿ ಆ ನೋಟುಗಳೆಲ್ಲ ಕೈನಲ್ಲಿಟ್ಕೊಂಡು ಲಕ್ಷ್ಮೀ ಕುಬೇರ ಮಂದಿರ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾಕೆಂದರೆ ದುಡ್ಡು ಕೂಡ ದೇವರು ಅವರೇ, ಲಕ್ಷ್ಮೀನಾರಾಯಣ ಕುಬೇರ. ಅವ್ರ ಮುಂದೆನೇ ಹೋಗಿ ಕೇಳ್ಕೊಳ್ರಿ, ಡಿಮ್ಯಾಂಡ್ ಮಾಡಿ. ನೀವು ನಿಮಗೇನು ರಿಕ್ವೈರ್ಮೆಂಟ್ಸ್ ಇದೆ, ಹಣಪ್ರಾಪ್ತಿ, ಧನಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ, ಸಾಲಬಾಧೆ ನಿವಾರಣೆ ಆಗಲಿಕ್ಕೆ, ಕೊಟ್ಟಿರುವ ಹಣ ವಾಪಸ್ ಬರಲಿಕ್ಕೆ, ನೀವಿಸ್ಕೊಂಡಿದ್ರೆ ಕೊಡ ಅಂಥ ಶಕ್ತಿ, ಸೈಟು, ಮನೆ, ಭೂಮಿ, ಅಪಾರ್ಟ್ಮೆಂಟು, ಲ್ಯಾಂಡು, ಬಂಗಾರ, ಕಾರು, ಮಕ್ಕಳು ಒಳ್ಳೊಳ್ಳೆ ಸ್ಕೂಲು ಕಾಲೇಜುಗಳಿಗೆ, ಮಕ್ಕಳಿಗೆ ಒಳ್ಳೊಳ್ಳೆ ಉದ್ಯೋಗ ಸಿಗಲಿ, ಐಷಾರಾಮಿ ಜೀವನ ಬರಲಿ ನಮಗೆ, ಮಕ್ಕಳನ್ನ ಗ್ರ್ಯಾಂಡಾಗಿ ಮದುವೆ ಮಾಡೋಣ, ಒಳ್ಳೊಳ್ಳೆ ಉದ್ಯೋಗದಲ್ಲಿ ಉದ್ಯೋಗದ ಸಿಗಲಿ, ಒಳ್ಳೆಯ ವರ ಸಿಗಲಿ, ಒಳ್ಳೆ ವಧು ಸಿಗಲಿ ಅಂತ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ಕಲಿಯುಗದಲ್ಲಿ ಕೊಡೋರು ಇವರೇ ಮೂವರೇ, ಇವ್ರು ಬಿಟ್ಟರೆ ಇನ್ಯಾವ ದೇವರು ಕೊಡಲ್ಲ, ದುಡ್ಡು ಕೊಡೋ ದೇವರು. ಅಲ್ಲಿ ಲಕ್ಷ್ಮಿಗೆ ಓಂ ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀ ರೂಪೇಣ ಸಂಸ್ಥಿತ, ಓಂ ನಮಸ್ತಸ್ಯ ಓಂ ನಮಸ್ತಸ್ಯ ಓಂ ನಮಸ್ತಸ್ಯ ನಮೋ ನಮಃ. ಇನ್ನು ಕುಬೇರನ್ಗೆ ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಿಯೇ ಧನಧಾನ್ಯ ಸಮೃದ್ಧಿ ಮೇ ದೇಹಿ ದಾಪಯ ಸ್ವಾಹ ಅಂತ ಈ ಮಂತ್ರಗಳು, ಆ ನೋಟುಗಳೆಲ್ಲ ಕೈನಲ್ಲಿಟ್ಕೊಂಡು 1 ಗಂಟೆಗಳ ಕಾಲ ಅನ್ಲಿಮಿಟೆಡ್ ಪಠಣೆ ಮಾಡಿ ಪ್ರಾರ್ಥನೆ ಮಾಡಿಕೊಂಡು ಮನೆಗೆ ಬಂದು ಪ್ರತಿದಿನ ಕೈನಲ್ಲಿ ನೋಟುಗಳೆಲ್ಲ ಇಟ್ಕೊಂಡು ಈ ಮಂತ್ರಗಳು 1 ಗಂಟೆಗಳ ಕಾಲ ಪಠಣೆ ಮಾಡಿ ಆ ನೋಟುಗಳೆಲ್ಲ ಕ್ಯಾಶ್ ಬಾಕ್ಸು, ಗಲ್ಲಾ ಪೆಟ್ಟಿಗೆ, ಪರ್ಸು, ವೆನಿಟಿ ಬ್ಯಾಗು, ದುಡ್ಡಿಡೋ ಜಾಗದಲ್ಲಿ ಇಟ್ಕೊಬೇಕು. ದುಡ್ಡು ಕೂಡ ಮಾರ್ಗ ತೋರಿಸಿದ್ದೀನಿ, ದುಡ್ಡು ಕೂಡ ಮಂದಿರ ಬಗ್ಗೆ ಹೇಳಿದ್ದೀನಿ, ದುಡ್ಡು ಕೂಡ ದೇವರು ದರ್ಶನ ಮಾಡಿ ಅಂತ ಹೇಳಿದ್ದೀನಿ. ನೆಕ್ಸ್ಟು ನೀವುಂಟು, ದುಡ್ಡು ಕೂಡ ದೇವರು ಉಂಟು ಮಾಡಿಕೊಂಡು ಎಲ್ಲರೂ ಆರೋಗ್ಯವಾಗಿರಿ, ಎಲ್ಲರೂ ಶ್ರೀಮಂತರಾಗಿರಿ. ಅಲ್ಲಿ ಹೋಗೋಕ್ಕಾಗಲ್ಲ ಅನ್ನುವವರು ಮನೆಯಲ್ಲೇ ವಾರಕ್ಕೆ ಒಂದು ದಿನ ಯಾವ ರೀತಿ ತಂತ್ರ ಮಂತ್ರ ಪೂಜೆ ವಿಧಿವಿಧಾನ ಮಾಡಬೇಕು ಫೋನ್ ಮಾಡಿ ಹೇಳ್ಕೊಡ್ತೀನಿ. ಅದಕ್ಕೆ ಲಿಮಿಟೆಡ್ ಕನ್ಸಲ್ಟೇಷನ್ ಫೀಸ್ ಇರುತ್ತೆ. ನಮಸ್ಕಾರ.